A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ. ರಾಜ್ಯ ರಾಜಕಾರಣದಲ್ಲಿ ಸಹಕಾರಿ ಸಚಿವರಾಗಿದ್ದ ಕೆಎನ್ ರಾಜಣ್ಣ ಅವರು ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ರು. ಇದರಿಂದ ರಾಜಣ್ಣರವರ ರಾಜಕೀಯದಲ್ಲಿ ದೊಡ್ಡ ಹಿನ್ನಡೆಯಾಗಿತ್ತಾದರೂ ನಿನ್ನೆ ನಡೆದ ತುಮಕೂರು ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಎಲ್ಲಾ ಸ್ಥಾನಗಳನ್ನು ಗೆಲ್ಲುವ ಮೂಲಕ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಆದೇಶ ಹೊರಬೀಳುತ್ತಿದ್ದಂತೆ ರಾಜಣ್ಣರವರ ಅಭಿಮಾನಿಗಳು ಸಂಭ್ರಮಾಚರಣೆ ಮಾಡಿದ್ದಾರೆ. ಗಣ್ಯರೆಲ್ಲ ರಾಜಣ್ಣರಿಗೆ ಶುಭಾಶಯ ಕೋರಿದ್ರು.
ಇನ್ನು ಉಪಾಧ್ಯಕ್ಷ ಸ್ಥಾನಕ್ಕೆ ಕೆಎನ್ ರಾಜಣ್ಣ ಅವರ ಪರಮಾಪ್ತರಾದ ಡಿಜೆ ರಾಜಣ್ಣರವರು ಆಯ್ಕೆಯಾಗಿದ್ದಾರೆ. ಸಹಕಾರಿ ಕ್ಷೇತ್ರದಲ್ಲಿ ತುಮಕೂರು ರೈತ ಮಿತ್ರರ ಏಳಿಗೆಗೆ ಶ್ರಮಿಸುತ್ತಿರುವುದಾಗಿ ಅಧ್ಯಕ್ಷರಾಗಿ ಕೆಎನ್ ರಾಜಣ್ಣರವರು ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದರು.
ಮುಂದಿನ ದಿನಗಳಲ್ಲಿ ನಾವು ಮಾಡ್ತೇವೆ ಅಂತಕ್ಕಂಥದ್ದು. ಎಲ್ಲಿನವರೆಗೆ ರೈತ ಆರ್ಥಿಕವಾಗಿ ಸದೃಢ ಆಗೋದಿಲ್ಲ, ಅವನಿಗೆ ಸ್ವಾಭಿಮಾನದ ಬದುಕು ಇರೋದಿಲ್ಲ ಮತ್ತು ದೇಶನೂ ಕೂಡ ಆರ್ಥಿಕವಾಗಿ ಪ್ರಗತಿ ಆಗಿಲ್ಲ ಅಂತಕ್ಕಂಥದ್ದಾಗುತ್ತೆ. ಯಾಕೆಂದ್ರೆ ಹಳ್ಳಿಗಾಡಿನಲ್ಲಿ ಆರ್ಥಿಕ ಚಟುವಟಿಕೆ ಜರುಗಿದ್ರೆ ನಮ್ಮ ರಾಷ್ಟ್ರದ ಉತ್ಪನ್ನ ಏನು GDP ಇದೆ, ಆ GDPಗೂ ಕೂಡ ಹೆಚ್ಚು ಸಹಾಯ ಆಗ್ತಕ್ಕಂಥದ್ದು ಹಳ್ಳಿಗಾಡಿನಲ್ಲಿ ಬರ್ತಕ್ಕಂಥ ಅಗ್ರಿಕಲ್ಚರ್ ಸೆಕ್ಟರಿಂದ ಬರ್ತಕ್ಕಂಥ ಹೆಚ್ಚು ಹಣ GDPಗೆ ಸಹಾಯ ಆಗ್ತಕ್ಕಂಥದ್ದು. ಆದ್ರಿಂದ ಹಳ್ಳಿಗಾಡಿನ ಜನರ ಅಭ್ಯುದಯಕ್ಕೆ ಆರ್ಥಿಕವಾಗಿ ಸಶಕ್ತಿಯನ್ನ ತುಂಬಲಿಕ್ಕೆ ನಾವು ಕೆಲಸ ಮಾಡ್ತೀವಿ.
ಅಲ್ಲ, ಆರನೇ ಬಾರಿ ಅಧ್ಯಕ್ಷರಾಗಿದ್ದೀರಾ, ರೈತರಿಗೆ ಏನಾದರೂ ಗಿಫ್ಟ್ ಕೊಡ್ತೀರಾ ಅಂತ,
ಆರನೇ ಬಾರಿ ಆಗಿ ಆಗ್ತಾ ಇದ್ದೀರಾ.
ಏನ್ ಗಿಫ್ಟ್ ಕೊಡಬೇಕು?
ಏನಾದ್ರು ಹೊಸ ಹೊಸ ಯೋಜನೆ ಏನಾದರೂ?
ಹೊಸ ಯೋಜನೆಗಳು ರೈತರಿಗೆ ನಾವು ಅವರ ಉಪಕಸುಬುಗಳನ್ನ ಮಾಡ್ತಕ್ಕಂಥದ್ದಕ್ಕೆ ಹೆಚ್ಚು ಒತ್ತನ್ನು ಕೊಡ್ತೇವೆ. ಇವತ್ತು ಟ್ರೆಡಿಷನಲ್ ಆಗಿ ಕಡಲೆಕಾಯಿ ಬೆಳೆಯೋದು, ರಾಗಿ ಬೆಳೆಯೋದು, ತೊಗರಿ ಬೆಳೆಯೋದು, ಭತ್ತ ಬೆಳೆಯೋದು ಇವೆಲ್ಲ ಇದ್ದೇ ಇರ್ತವೆ. ಮತ್ತೆ ಏನು ಅವರು ಕೆಲವು ರೈತರಿಗೆ ಇವತ್ತು ತೆಂಗು ಬೆಳೆಗಾರರಿಗೆ ಅವ್ರಿಗೂ ಹೆಚ್ಚು ತೊಂದರೆ ಇದೆ. ಏನ್ ತೊಂದರೆ ಅಂದ್ರೆ ತೆಂಗಿಗೆ ರೋಗ ಬಂದಿದೆಯಲ್ಲ, ಕಾಂಡ ಕೊರಿತಕ್ಕಂಥದ್ದು, ಕಾಂಡ ಸೋರ್ತಕ್ಕಂಥದ್ದು, ಮತ್ತೆ ನುಸಿ ಪೀಡೆ ರೋಗ ಇದೆಯಲ್ಲ, ಅದು ಕಪ್ಪುತಲೆ ಹುಳುಗಳು ಅದಕ್ಕೆ ಬರ್ತಕ್ಕಂಥದ್ದು, ಹೀಗೆ ನಾನಾ ರೋಗಗಳು ಬಂದು ಇವತ್ತು ತೆಂಗು ಬೆಳೆಗಾರರು ಮರಗಳೆಲ್ಲ ಒಣಗೋಗ್ತವೆ. ಮತ್ತೆ ಇರ್ತಕ್ಕಂಥ ಮರದಲ್ಲೂ ಕೂಡ ಫಸಲೇ ಬರೋದಿಲ್ಲ. ನೀವು 150 200 ತೆಂಗಿನಕಾಯಿ ಬರ್ತಕ್ಕಂಥ ತೆಂಗಿನ ಮರದಲ್ಲಿ ಈಗ 10-15 ಕೂಡ ಬರೋದಿಲ್ಲ. ಇದರಿಂದ ರೈತರಿಗೆಲ್ಲ ತೊಂದರೆ ಆಗಿದೆ. ಅವರ ಒಂದು ತೊಂದರೆಯನ್ನು ನಿವಾರಣೆ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಒಟ್ಟಾರೆಯಾಗಿ ರೈತರು ತಮ್ಮ ಬೇಸಾಯದ ಕಸುಬಿನ ಜೊತೆಯಲ್ಲಿ ಅವರು ಬೇರೆ ಒಂದು ಅಲೈಡ್ ಆಕ್ಟಿವಿಟೀಸ್ ಅಂದ್ರೆ ಉಪಕಸುಬುಗಳನ್ನ ಮಾಡ್ತಕ್ಕಂಥದ್ದಕ್ಕೆ ಸಾಲ ಸೌಲಭ್ಯ ಹೆಚ್ಚು ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ.
ನಬಾರ್ಡಿಂದ ಕಡಿಮೆನೆ ಬಂದಿದೆಯಾ ಸರ್?
ನಬಾರ್ಡ್ ನೋಡಿ, ನಬಾರ್ಡ್ ನಮಗೆ 5,500 ಕೋಟಿ ಕೊಡ್ತಾ ಇದ್ರು ಒಂದು ವರ್ಷಕ್ಕೆ ಎಲ್ಲಿಗೆ? ಅಪೆಕ್ಸ್ ಬ್ಯಾಂಕಿಗೆ. ಅವರು ಅಪೆಕ್ಸ್ ಬ್ಯಾಂಕಿಂದ ನಮಗೆ ಎಲ್ಲ ಜಿಲ್ಲಾ ಬ್ಯಾಂಕ್ಗಳು, 21 ಜಿಲ್ಲಾ ಬ್ಯಾಂಕ್ಗಳು ಅವರವರ ನಬಾರ್ಡ್ನಿಂದ 2,340 ಕೋಟಿ ಎಷ್ಟು ಬರ್ತದೆ. ಈಗ ಒಂದು ಸ್ವಲ್ಪ ಅಡಿಷನಲ್ ಗ್ರಾಂಟ್ ಏನೋ ಕೊಟ್ಟಿದ್ದಾರೆ, ಈಗ 42% ಕೊಟ್ಟಿದ್ದಾರೆ ಪ್ರೀವಿಯಸ್ ಇಯರ್ಗೆ. ಅದರಿಂದ ನಬಾರ್ಡ್ನಿಂದ ಬರ್ತಕ್ಕಂಥದ್ದು ಹಣಕಾಸಿನ ಸಂಪನ್ಮೂಲ ಕಡಿಮೆ ಆಗಿದ್ರೂ ಕೂಡ ನಾವು ಸಾರ್ವಜನಿಕರಲ್ಲಿ ಹೆಚ್ಚು ಠೇವಣಿಗಳನ್ನು ಸಂಗ್ರಹ ಮಾಡ್ಕೊಳ್ತಕ್ಕಂಥದ್ದು, ಮತ್ತೆ ಇನ್ನೂ ನಾವು ಹೆಚ್ಚು ಹೆಚ್ಚು ರೈತರಲ್ಲಿ ನಾವು ನಮ್ಮಲ್ಲಿ ಖಾತೆಯನ್ನು ಹೊಂದಿ ನಮ್ಮಲ್ಲಿ ಅವರು ಕೂಡ ಠೇವಣಿಗಳನ್ನು ಇಡ್ತಕ್ಕಂಥದ್ದು, ಈ ರೀತಿ ನಾವು ಜನರ ಮುಂದೆ ಹೋಗಿ ನಾವು ಸಂಪನ್ಮೂಲಗಳನ್ನು ಕ್ರೋಢೀಕರಿಸಿ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ರೈತರಿಗೂ ಕೂಡ ಅವರ ಅಗತ್ಯಕ್ಕೆ ತಕ್ಕಂತೆ ನಾವು ಸಾಲ ಸೌಲಭ್ಯವನ್ನು ಕಡಿಮೆ ಬಡ್ಡಿನಲ್ಲಿ ಕೊಡ್ತೇವೆ.
ಸರ್, ನಿರ್ಮಲಾ ಸೀತಾರಾಮನ್ ಹೊಸ ಸ್ಲ್ಯಾಬ್ ಇದು ಮಾಡಿದ್ದಾರೆ ಸರ್, GST ವಿಚಾರದಲ್ಲಿ.
GST ನಿನ್ನೆ.
GST ವಿಚಾರದಲ್ಲಿ ನಾನು ಆರ್ಥಿಕ ತಜ್ಞ ಅಲ್ಲ. 28 ಇದ್ದಿದ್ದನ್ನ 18ಕ್ಕೆ ಇಳಿಸಿದ್ದಾರೆ, ಸ್ಲ್ಯಾಬ್ಗಳನ್ನ ಕಡಿಮೆ ಮಾಡಿದ್ದಾರೆ. ಇದರಲ್ಲಿ ದೊಡ್ಡ ಡೇಂಜರ್ ಏನಿದೆ ಗೊತ್ತಾ? GST ಕಡಿಮೆ ಇದೆಲ್ಲ ಮಾಡಿದ್ಮೇಲೆ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಬರ್ತಕ್ಕಂಥದ್ದು ಮೊತ್ತನೂ ಕೂಡ ಕಡಿಮೆ ಆಗ್ತದೆ. ಅದನ್ನ ನಾವು ನೋಡ್ತಾ ಇಲ್ಲ ನಾವು. ಅದರಿಂದ ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಇದೆ, ಒಂದು ಕಡೆ GST ಕಡಿಮೆ ಮಾಡೋದು ಸ್ವಾಗತ ಮಾಡ್ತೇವೆ. ಇದರಿಂದ ರಾಜ್ಯ ಸರ್ಕಾರಗಳು ಬರೀ ಕರ್ನಾಟಕದ ಅಂತಲ್ಲ, ಬೇರೆ ಬೇರೆ ರಾಜ್ಯ ಸರ್ಕಾರಗಳಿಗೂ ಕೂಡ ಬರ್ತಕ್ಕಂಥ GSTಯ ಪಾಲು ಕಡಿಮೆ ಆಗೋದ್ರಿಂದ ರಾಜ್ಯ ಸರ್ಕಾರಗಳು ಕೂಡ ಆರ್ಥಿಕ ಮುಗ್ಗಟ್ಟಿಗೆ ಒಳಗಾಗ್ತಕ್ಕಂಥದ್ದಿದೆ. ಅದಕ್ಕೋಸ್ಕರ ನಾನು ಕೇಂದ್ರಕ್ಕೆ ಒತ್ತಾಯ ಮಾಡ್ತಕ್ಕಂಥದ್ದು, ಈ ರೀತಿಯ ತೀರ್ಮಾನದಿಂದ ಏನು ಕಡಿಮೆ ಆಗಿದೆ, ಆ ಕಡಿಮೆ ಆಗಿರ್ತಕ್ಕಂಥ ಹಣವನ್ನು ಅವರು ಭರಿಸ್ಕೊಡ್ಬೇಕು ಅಂತಕ್ಕಂಥ ಒತ್ತಾಯ.
ಎಲೆಕ್ಷನ್ ಟೈಮಲ್ಲಿ ಕಾಂಗ್ರೆಸ್ನವರ ಅಜೆಂಡೇನ ಅದಾಗಿತ್ತು, ಅಂದ್ರೆ GST ಬರೇ ಸಾರ್ವಜನಿಕರ ಮೇಲೆ ಹೇರಿದ್ದಾರೆ ಅಂತೇಳಿ.
ಬಿಹಾರ್ ಎಲೆಕ್ಷನ್ ಚುನಾವಣೆ ಇತ್ತು ಈಗ.
ಸೊ ಈ ಕಡಿಮೆ ಮಾಡಿದ್ದಾಗ ಇನ್ನೊಂದು ರೀತಿಯ
ಕಡಿಮೆ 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 ಮಾಡೋದನ್ನು ಸ್ವಾಗತ ಮಾಡ್ತೇನೆ. ಅದರಲ್ಲಿ ಏನು ನಷ್ಟಾಂಶ ಆಗ್ತದೆ ರಾಜ್ಯಗಳಿಗೆ, ಬರೀ ಕರ್ನಾಟಕ ರಾಜ್ಯಕ್ಕೆ ಅಂತಲ್ಲ, ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ರಾಜ್ಯಗಳಿಗೂ ಕೂಡ ಆರ್ಥಿಕವಾಗಿ ಏನು ನಷ್ಟ ಆಗ್ತದೆ ಅದನ್ನು ಕೇಂದ್ರ ಸರ್ಕಾರ ತುಂಬಿಕೊಡಬೇಕು ಅಂತಕ್ಕಂಥದ್ದು ನನ್ನ ಆಗ್ರಹ.
A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.